CAA ಕಾನೂನು ಪೌರತ್ವವನ್ನು ನೀಡುತ್ತದೆ ಹೊರತು ಪೌರತ್ವವನ್ನು ಕಿತ್ತುಕೊಳ್ಳುವುದಿಲ್ಲ ಎಂದಿರುವಂತಹ ಅಮಿತ್ ಶಾ ಅವರ ಮಾತು ಎಷ್ಟು ಸತ್ಯ? CAA ಕಾನೂನು NPR ಮತ್ತು NRC ಜಾರಿಯ ಮೊದಲ ಹೆಜ್ಜೆ. ವಿವಾದಾತ್ಮಕ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಒಪ್ಪಿಕೊಳ್ಳುವುದಿಲ್ಲ, ತಿರಸ್ಕರಿಸ್ತೇವೆ ಅಂತ ಹೇಳಿ ಹಲವು ರಾಜ್ಯ ಸರ್ಕಾರಗಳು ಮತ್ತು ಪ್ರತಿಪಕ್ಷಗಳು ಹೇಳ್ತಾ ಇರುವುದು ಯಾಕೆ? ಬನ್ನಿ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳುಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ CAA ಪೌರತ್ವ ತಿದ್ದುಪಡಿ ಕಾಯ್ದೆಯ ಅಧಿಸೂಚನೆಯನ್ನ ಕೇಂದ್ರ ಸರ್ಕಾರ ಹೊರಡಿಸಿದೆ. ಇದರೊಂದಿಗೆ 2014ರ ಡಿಸೆಂಬರ್ 31ರವರೆಗೆ ದೇಶಕ್ಕೆ ವಲಸೆ ಬಂದಿರುವಂತಹ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದ ಹಿಂದೂ, ಸಿಖ್, ಕ್ರೈಸ್ತ, ಬೌದ್ಧ, ಪಾರ್ಸಿ ಹಾಗೂ ಜೈನರಿಗೆ ಪೌರತ್ವವನ್ನು ನೀಡಲು ಕೇಂದ್ರ ಸರ್ಕಾರ ಪ್ರಾರಂಭಿಸಿದೆ. ಆದರೆ ಇತರ ದೇಶಗಳ ಮುಸಲ್ಮಾನರನ್ನ ಈ ಒಂದು ಪಟ್ಟಿಯಿಂದ ಹೊರಗಿಡಲಾಗಿದೆ. ಇದು ಇವತ್ತು ಬಹಳ ಚರ್ಚೆಗಳಿಗೆ ಕಾರಣ ಆಗಿದೆ. ಇದು ಧಾರ್ಮಿಕತೆಯ ಆಧಾರದಲ್ಲಿ ಇಲ್ಲಿ ಪೌರತ್ವವನ್ನು ನೀಡಲಾಗ್ತಾ ಇದೆ ಅನ್ನುವಂತಹ ಒಂದು ವಿರೋಧ ಆಗಿರ್ತದೆ ಇವತ್ತು ಬರ್ತಾ ಇರುವಂಥದ್ದು. ಪೌರತ್ವ ತಿದ್ದುಪಡಿ ಕಾಯ್ದೆಯ ತಾರತಮ್ಯದ ಸ್ವರೂಪ ಮತ್ತು ಆತಂಕವನ್ನು ನಿವಾರಿಸುವಂತಹ ಸಲುವಾಗಿ ಸ್ವತಃ ಕೇಂದ್ರ ಗೃಹ ಸಚಿವಾಲಯವು ಒಂದು ಉತ್ತರದ ಪಟ್ಟಿಯನ್ನು ಪ್ರಕಟಿಸಿದೆ. ಆದರೆ ಇದು ಮತ್ತಷ್ಟು ಜನರಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಈ ಬಗ್ಗೆ ವಿಶ್ಲೇಷಣೆ ನಡೆಸಿರುವಂತಹ the wire ಪತ್ರಿಕೆಯ ಸಿದ್ಧಾರ್ಥ್ ವರದರಾಜನ್ ಅನ್ನುವಂತಹ ಪತ್ರಕರ್ತರು ಇದರ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನಾಗಿರ್ತದೆ ಇಲ್ಲಿ ಎತ್ತಿರುವಂಥದ್ದು. ಪ್ರಶ್ನೆ 1, ಪೌರತ್ವವನ್ನು ಈ ಮೂರು ದೇಶಗಳ ನಿರಾಶ್ರಿತರಿಗೆ ಮಾತ್ರ ಯಾಕೆ ಸೀಮಿತಗೊಳಿಸಲಾಗಿದೆ? ಪ್ರಶ್ನೆ 2, ರಾಜಕೀಯ ಕಿರುಕುಳ, ಲಿಂಗ ತಾರತಮ್ಯ, ಜನಾಂಗೀಯ ಕಿರುಕುಳಗಳಿಂದಾಗಿ ಈ ಮೂರು ದೇಶಗಳ ಜನರು ಪಲಾಯನ ಮಾಡ್ತಿರಬಹುದು. ಆದರೆ ಪೌರತ್ವವನ್ನು ನೀಡಲು ಧಾರ್ಮಿಕ ಕಿರುಕುಳವನ್ನು ಮಾತ್ರ ಯಾಕೆ ಪರಿಗಣಿಸಲಾಗಿದೆ? ಪ್ರಶ್ನೆ 3, ಈ ದೇಶಗಳಲ್ಲಿ ನಿರ್ದಿಷ್ಟ ಮುಸ್ಲಿಂ ಪಂಗಡಗಳು ಕಿರುಕುಳಕ್ಕೆ ಒಳಗಾಗುತ್ತಿವೆ ಅನ್ನುವಂತಹ ಪುರಾವೆಗಳಿರುವಾಗ ಧಾರ್ಮಿಕ ಕಿರುಕುಳಕ್ಕೆ ಒಳಗಾದವರ ಪಟ್ಟಿಯಿಂದ ಮುಸಲ್ಮಾನರನ್ನ ಯಾಕೆ ಕೈಬಿಡಲಾಗಿದೆ? ಈ ಪ್ರಶ್ನೆಗಳನ್ನಾಗಿರ್ತದೆ ಇವತ್ತು ಪತ್ರಕರ್ತರು ಸರ್ಕಾರಕ್ಕೆ ಕೇಳ್ತಾ ಇರುವಂಥದ್ದು. ಆದರೆ ಇದರ ಬಗ್ಗೆ ಕೇಂದ್ರ ಸರ್ಕಾರದ ಬಳಿ ಯಾವುದೇ ಉತ್ತರ ಇಲ್ಲ ಎನ್ನುವುದಾಗಿರ್ತದೆ ವಾಸ್ತವ. ಸರ್ಕಾರ ಈಗ ಜಾರಿಗೆ ತಂದಿರುವಂತಹ CAA ಮತ್ತು ನಿಯಮಾವಳಿಗಳು 2025ರ ಜನಗಣತಿಯ ಜೊತೆಗೆ ಜಾರಿಗೆ ತರಲಿರುವಂತಹ NPR ಮತ್ತು NRCಯ ಭಾಗವೇ ಆಗಿದೆ ಎಂಬುದನ್ನು ನಾವು ತಿಳಿಯಬೇಕಾಗಿದೆ. NPR ಮತ್ತು NRCಯ ಪ್ರಕಾರ ಕಾಗದ ಪತ್ರ ಇಲ್ಲದವರಿಗೆ ನಾಗರಿಕತ್ವ ಇಲ್ಲ. ಆದರೆ ಅಮಿತ್ ಶಾ ಅವರ ಪ್ರಖ್ಯಾತ ಕ್ರೊನಾಲಜಿ ಸಮಜಲೀಜಿಯ ಭಾಷಣದ ಪ್ರಕಾರ ಕಾಗದ ಪತ್ರ ಇಲ್ಲದೆ ಹಿಂದೂಗಳು ಹೊರಗುಳಿಯಲ್ಪಟ್ಟರೂ ಕೂಡ ಅವರಿಗೆ CAA ಮೂಲಕ ನಾಗರಿಕತ್ವ ನೀಡಲಾಗುವುದು. ಆದರೆ ಕಾಗದ ಪತ್ರ ಇಲ್ಲದಂತಹ ಮುಸಲ್ಮಾನರು ತನ್ನಿಂದ ತಾನೇ ಅಕ್ರಮ ವಲಸಿಗರಾಗ್ತಾರೆ. ಅವರಿಗೆ ಅಕ್ರಮ ವಲಸಿಗರು ಅಂತ ಹೇಳಿ ಪಟ್ಟವನ್ನು ಕಟ್ಟಲಾಗ್ತದೆ. CAA ಕಾಯ್ದೆಯು ಸಂವಿಧಾನದ 14ನೇ ವಿಧಿಯಲ್ಲಿ ಉಲ್ಲೇಖಿಸಿರುವಂತಹ ಸಮಾನತೆಯ ನಿಯಮಗಳನ್ನು ಉಲ್ಲಂಘಿಸುತ್ತದೆ ಎಂದಿರುವಂತಹ ವಿಪಕ್ಷಗಳು ಜಾತ್ಯತೀತ ದೇಶದಲ್ಲಿ ಧರ್ಮದ ಆಧಾರದಲ್ಲಿ ಪೌರತ್ವ ನೀಡುವುದಕ್ಕೆ ಆಕ್ಷೇಪವನ್ನು ಎತ್ತಿವೆ. CAA ಜಾರಿಗೆ ಚುನಾವಣೆಯ ಸಮಯವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀರಾ ಎನ್ನುವಂತಹ ಪ್ರಶ್ನೆಯನ್ನು ಕೂಡ ವಿಪಕ್ಷಗಳು ಎತ್ತಿವೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ವಕ್ತಾರರೊಬ್ಬರು ರಾಯ್ಟರ್ಸ್ ಸುದ್ದಿಸಂಸ್ಥೆಗೆ ಹೇಳಿಕೆಯೊಂದನ್ನು ನೀಡಿ, ಭಾರತ ಸರ್ಕಾರ ಜಾರಿಗೆ ತಂದಿರುವಂತಹ ಪೌರತ್ವ ತಿದ್ದುಪಡಿ ಕಾಯ್ದೆಯು ಮೂಲಭೂತವಾಗಿ ತಾರತಮ್ಯವಾದಿಯಾಗಿದೆ ಹಾಗೂ ಅದು ಮಾನವ ಹಕ್ಕುಗಳ ಬಾಧ್ಯತೆಗಳನ್ನು ಉಲ್ಲಂಘಿಸುತ್ತದೆ ಎನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ CAA ಕಾಯ್ದೆಗೆ ತಡೆ ಹೇರಲು ನಿರಾಕರಿಸಿರುವಂತಹ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರ ಪೀಠವು ಈ ಕಾಯ್ದೆ ಜಾರಿಯನ್ನು ಪ್ರಶ್ನಿಸಿ ಸಲ್ಲಿಸಲಾಗಿರುವಂತಹ ಅರ್ಜಿಗಳಿಗೆ ಪ್ರತಿಕ್ರಿಯಿಸಲು 3 ವಾರಗಳ ಸಮಯಾವಕಾಶವನ್ನು ನೀಡಿದೆ.